ಬೆಳಗ್ಗೆ ನವನಗರ ಪೊಲೀಸ್ ಸ್ಟೇಷನ್ನಲ್ಲಿ ಮಗು ಕಿಡ್ನಾಪ್ ಪ್ರಕರಣ ದಾಖಲಾಗಿತ್ತು ಸೊ ಅದು ಮುಂಚೆ ಮುಂದೆ ಬೆಳಗ್ಗೆಯೇ ಕೂಡ ತಮಗೆಲ್ಲರಿಗೂ ಕೂಡ ಪ್ರಕರಣದ ಬಗ್ಗೆ ಬ್ರೀಫ್ ಮಾಡಿತ್ತು ಬಿ ಶ್ರೀಮತಿ ನದಾಫ್ ಅವರು ನಿನ್ನೆ ಡೆಲಿವರಿಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿರ್ತಾರೆ ಐದು ಗಂಟೆ ಹದಿನೇಳು ನಿಮಿಷಕ್ಕೆ ಡೆಲಿವರಿ ಆಗುತ್ತೆ ಮತ್ತು ಆ ಸಮಯದಲ್ಲಿ ಒಬ್ಬರು ಅನ್ನೋನು ಲೇಡಿ ಬಂದು ಅವರಿಗೆ ಪರಿಚಯ ಮಾಡಿಕೊಂತಾರೆ ಮತ್ತು ಅವರು ಪರಿಚಯ ಮಾಡ್ಕೊಂಡ್ಬಿಟ್ಟು ನಾನು ಇದ್ದೀನಿ ಇದೇ ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತಾನೆ ನಂಬೋದು ಅವರಿಗೆ ನಂಬಿಸ್ತಾರೆ ಬೆಳಗಿಂದು ಜಾವ ನಾಲ್ಕು ನಾಲ್ಕು ವರೆಗೆ ಬಂದ್ಬಿಟ್ಟು ಆ ಮಗುನ ನೆಬಲೈಜೇಷನ್ ಮಾಡೋದಿದೆ ಅದು ಅಂತ ಹೇಳಿಬಿಟ್ಟು ಆ ಮಗುನ ತಗೊಂಡು ಹೋಗಿರ್ತಕ್ಕಂಥದ್ದು ಬೆಳಗ್ಗೆ ಪೊಲೀಸ್ ಇಲಾಖೆಗೆ ಇಲ್ಲಿ ಡಿ ಎಚ್ ಅವರು ಫೋನ್ ಸರ್ಜನ್ ಡಿಸ್ಟ್ರಿಕ್ಟ್ ಸರ್ಜನ್ ಅವರು ಫೋನ್ ಮುಖಾಂತರ ತಿಳಿಸ್ತಾರೆ ಸೊ ಪೊಲೀಸ್ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಇಲ್ಲಿ ಇರ್ತಕ್ಕಂಥ ನಾವು ಭಾಳ ಹೆಚ್ಚೆತ್ಕಂತ್ವಿ ಸೊ ಅಲ್ಲಿರ್ತಕ್ಕಂಥದ್ದು ನಿನ್ನೆ ಅವರು ಈ ಆರೋ ಆರೋಪಿತರು ಏನಿದ್ದಾರೆ ನಿನ್ನೆ ಸುಮಾರು ಒಂದು ಒಂಬತ್ತುವರಿಂದ ಹತ್ತು ಗಂಟೆಗೆ ಬರ್ತಾರೆ ಅಲ್ಲಿಗೆ ಬಂದ್ಬಿಟ್ಟು ಅವರು ಸಿಸ್ಟ್ರು ಇರ್ತಾರೆ ಯಾರು ಡೆಲಿವರಿ ಆಗಿರ್ತಲ್ಲ ಅವ್ರ ಸಿಸ್ಟ್ರುತ್ತ ಮೊಬೈಲ್ ಇರ್ತಾರೆ ಅವರು ಸಿಸ್ಟ್ರಿಗೆ ನಿನ್ನೆನೇ ನೈಟನ್ನೇ ಕೇಳ್ತಾರೆ ಮಗುನ ಕೊಡಿ ಅಂತ ಹೇಳ್ಬಿಟ್ಟು ಸೊ ಇಲ್ಲ ಇದು ಫಿಡಿಂಗ್ ಮಾಡ್ತಾ ಇದ್ದಾರೆ ಮತ್ತು ಬೇರೆ ರೀಸನ್ಸ್ ಹೇಳ್ಬಿಟ್ಟು ಮಗುನೂ ಕೊಡೋದಲ್ಲ ಆ್ಯಕ್ಚುಲಿ ಅವರು ನೈಟನ್ನೇ ಪ್ರಯತ್ನ ಮಾಡ್ತಾರೆ ಮಗುನ ತಗೊಂಡು ಹೋಗ್ಬೇಕಂತ ಅದಾದ ನಂತರ ಬೆಳಿಗ್ಗೆ ಬಂದ್ಬಿಟ್ಟು ಮಗುನ ಈ ಥರ ಇದು ಮಾಡೋದಿದೆ ಅಂತ ಹೇಳ್ಬಿಟ್ಟು ತಗೊಂಡು ಹೋಗ್ತಾರೆ ಸೊ ಆ ಸಮಯದಲ್ಲಿ ನೈಟ್ ಬಂದಾಗ ಅವರು ನಮಗೆ ಕ್ಲೂ ಏನಾಗ ಸಿಕ್ತಾರೆ ಅಂತಂದ್ರೆ ಅವರು ಇರತಕ್ಕಂಥ ಏನಿರ್ತಾರೆ ತನ್ನ ಮೊಬೈಲ್ ಇದೇ ಹಾಸ್ಪಿಟಲ್ ಬಂದು ಬಿಟ್ಟಿರ್ತಾರೆ ಹೇಗೆ ಬಿಟ್ಟಿರ್ತಾರೆ ಅಂತಂದ್ರೆ ಇವರು ಕೂಡ ಬಂದು ಈ ಕಂಟಿನ್ಯೂಯಸ್ ಆಗಿರ್ತಕ್ಕಂಥ ಈ ಸಾಕ್ಷಿ ಯಾದವಾಡ ಏನಿದ್ದಾರೆ ಈ ಹಾಸ್ಪಿಟ್ಲದಲ್ಲಿ ಅಲ್ಲಿ ಕಂಟಿನ್ಯೂಯಸ್ ಆಗಿ ಪ್ರೆಗ್ನೆನ್ಸಿ ಸಂಬಂಧ ಟ್ರೀಟ್ಮೆಂಟ್ ತಗೋತಾ ಇರ್ತಾರೆ ಮತ್ತು ಅವ್ರು ಎರಡು ವರ್ಷ ಆಗಿ ಮದುವೆ ಆಗಿದೆ ಮಕ್ಕಳಾಗ ಆಗಲ್ಲಂಬುದು ಅವರಿಗೆ ಮನವರಿ ಕಾಯಿಬಿಟ್ಟದು ಯಾಕಂದ್ರೆ ಇವರಿಗೆ ಏಳು ಜನ ಮಕ್ಕಳು ಮಕ್ಕಳು ಇರ್ತಾರೆ ಎಲ್ಲರೂ ಕೂಡ ಹೆಣ್ಮಕ್ಳು ಆರು ಜನರಿಗೆ ಮಕ್ಕಳಾಗಿದೆ ಇವ್ರೊಬ್ರಿಗೆ ಮಕ್ಕಳಾಗಲ್ಲಂಬುದು ಅವರಿಗೆ ಮನವರಿಕೆ ಆಗುತ್ತೆ ಸೊ ಅವರು ಒಂದು ವರ್ಷದಿಂದ ಕೂಡ ಪ್ಲಾನ್ ಮಾಡ್ತಾರೆ ನನಗೆ ಮಕ್ಕಳು ಆಗಿದೆ ಎಂಬುದು ನಾನು ಕೂಡ ಮಕ್ಕಳಾಗಿದ್ದೆಂಬ ಬಿಂಬಿಸಕ್ಕೋಸ್ಕರ ಈ ಹಾಸ್ಪಿಟ್ಲಿಗೆ ಬಂದು ಅವರು ಟ್ರೀಟ್ಮೆಂಟು ಯಾಕೆ ರೈಟ್ ಟೈಮಿಗೆ ಎರಡು ತಿಂಗಳಾದಮೇಲೆ ತಿಂಗಳಾದಮೇಲೆ ಮೂರು ಆದಮೇಲೆ ಸಿಕ್ಸ್ ಮಂತ್ ಆದಮೇಲೆ ಏನೇನು ಪ್ರೊಸೀಜರ್ ಇತ್ತು ಅದನ್ನೆಲ್ಲನೂ ಕೂಡ ತಿಳ್ಕೊಂಡ್ಬಿಟ್ಟು ಕಡ್ಡಾಯವಾಗಿ ಮಾಡಿಸ್ತಾ ಇದ್ದಾಳೆ ಮತ್ತು ಅವಳಿಗೆ ಡೇಟು ಕೊಟ್ಟು ಇರುತ್ತೆ ಆದರೆ ಯಾವ ಡೇಟಿಗೆ ಆದ ತಕ್ಷಣ ತಂದು ಏನು ಇಡಿ ಡಿ ಇದೆಲ್ಲ ಎಕ್ಸ್ಪೆಕ್ಟೆಡ್ ಡೇ ಆಫ್ ಡೆಲಿವರಿ ಇದು ಹದಿನಾಲ್ಕನೇ ತಾರೀಖಂತ ಅವಳಿಗೆ ತನ್ನಲ್ಲಿ ಮಾಡಿಕೊಂಡಿದ್ದಾಳೆ ಮತ್ತೆ ಅದನ್ನು ಕೂಡ ಮನೆಯವರಿಗೂ ಕೂಡ ಹೇಳಿದಾಳೆ ನಂದು ಈ ತರ ಡೆಲಿವರಿ ಆಗುತ್ತಾ ಅಂತ ಹೇಳಿಬಿಟ್ಟು ಅವ್ಳಿರ್ತಕ್ಕಂಥ ಅಕ್ಕ ಮತ್ತೆ ಆ ತಂದೆ ತಾಯಿಗೂ ಕೂಡ ಕರೆಸ್ಕೊಂಡಿದಳ ಬಂದು ಈ ಹಾಸ್ಪಿಟಲ್ದಲ್ಲಿ ಒಂದು ಪಿ ಡಿ ಮಾಡ್ತಾಳೆ ಯಾವುದೂ ಕೂಡ ಅಡ್ಮಿಷನ್ಗೆ ತಗೊಳ್ಳೋಲ್ಲ ಆ ಪಿ ಡಿ ಸ್ಲಿಪ್ ಮೇಲೆ ಇಲ್ಲಿ ಬಂದು ಇರ್ತಾಳೆ ಅವಳಿಗೆ ಯಾರು ಬರ್ತಾರೆ ಈ ಡೇಟಿಗೆ ಅಂತ ಅಂದ್ಬಿಟ್ಟು ಇಲ್ಲಿ ಡೆಲಿವರಿ ಇರತಕ್ಕಂಥದ್ದು ತುಂಬಾ ರಶ್ ಇದೆ ಎಲ್ಲಿ ಡೆಲಿವರಿ ಆಗ್ತಾವ ಏ ನಂಬರ್ನೂ ಕೂಡ ಐಡೆಂಟಿಫಿಕೇಶನ್ ಮಾಡ್ತಾಳೆ ಈ ಮಗು ಡೆಲಿವರಿ ಆದ ತಕ್ಷಣ ಬಂದು ಅವಳಿಗೆ ಹೋಗ್ತಾಳೆ ಆಯ್ತಾ ಡೆಲಿವರಿ ಆಯ್ತು ಅಂತ ಹೇಳ್ಬಿಟ್ಟು ನಂತರ ಒಂಬತ್ತು ರಾತ್ರಿ ಒಂಬತ್ತುವರೆಗೆ ಬಂದು ಅಲ್ಲಿ ತನ್ನ ಎಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿರ್ತಾಳೆ ತಾಯಿ ಹತ್ರ ಮೊಬೈಲ್ ಕೊಟ್ಟು ಅವಳು ಬರ್ತಾಳೆ ಬಂದ್ಲಿ ಶ್ರೀಮತಿ ನದಾಫ್ ಅವರು ಇರ್ತಾರೆ ಮಗುಂದು ಏನಾಗಿರುತ್ತೆ ಅಲ್ಲಿ ಬಂದು ತನ್ನ ತಾಯಿ ತಂದ ನಂಬರ್ ಅಲ್ಲಿ ಇಟ್ಟು ಬಂದಿರ್ತಾಳೆ ಅದೇ ನಂಬರಿಗೆ ಕಾಲ್ ಮಾಡ್ತಾಳ ನಾನು ಡಾಕ್ಟರ್ ರಾಥೋಡ್ ಅಂತ ಮಾತಾಡ್ತಾ ಇರ್ತಕ್ಕಂಥದ್ದು ನಿಮ್ಮ ಮಗಳಿಗೆ ಡೆಲಿವರಿ ಆಗಿದೆ ಅಂತ ಹೇಳ್ಬಿಟ್ಟು ಅವರಿಗೆ ನಂಬಿಸ್ತಕ್ಕಂಥ ಪ್ರಯತ್ನ ತಾನೇ ಮಾಡ್ತಾಳೆ ಅದರಡು ಕಾಲು ಮಾಡಿರ್ತಕ್ಕಂಥ ಕಾಲ್ ಮೇಲೆ ನಮಗೆ ಇದು ಯಾರ್ದು ಸಸ್ಪೆಕ್ಟೆಡ್ ಕಾಲ್ ಇದೆ ಅಂತ ಮಾಡಿದಾಗ ಲೊಕೇಶನ್ ತಂದಾಗ ಹಾಸ್ಪಿಟಲ್ದಲ್ಲಿ ಇರುತ್ತೆ ಸೊ ಪೊಲೀಸವರು ಮತ್ತೆ ಆರೋಗ್ಯ ಇಲಾಖೆದವರು ಇದೇ ಮಗು ಇಲ್ಲೇ ಇರಬಹುದು ಪರಿಶೀಲನೆ ಮಾಡಿದಾಗ ನ್ಯೂನಟಲ್ ಕೇರ್ ಏನಿರುತ್ತೆ ಅಲ್ಲಿ ಅವಳು ಮಗನ್ನ ಕರ್ಕೊಂಡು ಮಲಿಗೆ ಡಾಕ್ಟರ್ ಅವರೆಲ್ಲ ಪರಿಶೀಲನೆ ಮಾಡ್ತಾರೆ ಇವರು ಈ ತರ ನಿನ್ನೆ ಡೆಲಿವರ್ ಆಗಿರತಕ್ಕಂಥದ್ದು ಯಾವುದೂ ರಿಪೋರ್ಟ್ ಇಲ್ಲ ಮತ್ ಈ ಡೆಲಿವರ್ ಆದ ತಕ್ಷಣ ಈ ಇಷ್ಟು ಬೇಗನೆ ಓಡಾಡತಕ್ಕಂಥದ್ದು ಸಾಧ್ಯ ಇಲ್ಲ ಮನವರಿಕೆ ಕ್ವೆಶನ್ ಮಾಡಿದ ಮೇಲೆ ಅವಳು ಒಪ್ಕೊಳ್ತಾಳಿಲ್ಲ ನನಗೆ ಮಕ್ಕಳಾಗಿದ್ದಿಲ್ಲ ಸೊ ಮಕ್ಕಳಾಗಿದ ತಕ್ಷಣ ನಾನು ಈ ಥರ ನಾನು ಕೂಡ ನಾನು ಆರು ಜನ ಎಲ್ಲರಿಗೂ ಮಗು ಮಗುವಾಗಿದೆ ನನಗೂ ಕೂಡ ಮಗು ಆಗೋ ಉದ್ದೇಶದಿಂದ ಈ ಥರ ನಾನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಒಪ್ಕೊಂಡಿದ್ದಾಳೆ ಮತ್ತು ಇನ್ನೂ ಅವ್ರದ್ದು ಇರತಕ್ಕಂಥ ಅಕ್ಕ ಮತ್ತು ತಂದೆ ತಾಯಿದು ಏನಾದರೂ ಇದರಲ್ಲಿ ರೋಲ್ ಇದೆ ಅನ್ನೋದು ನಾವು ತನಿಖೆ ಮಾಡ್ತಾ ಈಗ ಮಗು ಕೂಡ ನಾವು ವಾಪಸ್ಸು ಅವರಿಗೆ ತಾಯಿಗೆ ಕೊಟ್ಟಾಗಿದೆ ಮತ್ತು ಮುಂದಿನದು ಏನು ಕಾನೂನು ಕ್ರಮ ಇದೆ ಆ ಕಾನೂನು ಕ್ರಮನ ಮಾಡ್ತೀವಿ ಸೊ ಇದರಲ್ಲಿ ಪೊಲೀಸ್ ಇಲಾಖೆ ನಮ್ಮದು ಅಡಿಷನಲ್ ಎಸ್ ಪಿ ಮಂತೇಶ್ ಜಿದ್ದಿ ಮತ್ತು ಡಿ ಎಸ್ ಪಿ ಗಜಾನನ್ ಸುತಾರ್ ಅವರು ಇನ್ಸ್ಪೆಕ್ಟರ್ ಅವರು ಮತ್ತೆ ಪ್ರಸನ್ನ ಅವರು ತುಂಬಾ ಒಳ್ಳೆ ಕೆಲಸ ಮಾಡಿದರು ಇದ್ರ ಜೊತೆಗೆ ನಮ್ಗೆ ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ವೈದ್ಯಾಧಿಕಾರಿಗಳಿರತಕ್ಕಂಥ ಮನೆಯವರು ಮತ್ತೆ ಎಂಟೈರ್ ಅವ್ರದ್ದು ಟೀಮು ಕೂಡ ಅವರು ಕೂಡ ತುಂಬಾ ಸಪೋರ್ಟ್ ಮಾಡಿದರು ನಮಗೆ ಅಲ್ಲಿ ಎಲ್ಲಿಂದ ಇರಬೇಕು ಏನು ಸಿ ವಿ ಫುಟೇಜು ಕೊಡ್ತಕ್ಕಂಥದ್ದಾಗಲಿ ಅವ್ರದ್ದು ಏನು ಇತ್ತು ಅಂಬೋದು ಎಲ್ಲದನ್ನು ಕೂಡ ಪೊಲೀಸರಿಗೆ ಬಹಳ ಸಹಕಾರ ಮಾಡಿದರು ಸೊಟ್ಟ ಪೊಲೀಸ್ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಒಟ್ಟಿಗೆ ಹಾಕಿಬಿಟ್ಟು ಇದನ್ನು ಬೇಗ ಇತ್ಯರ್ಥ ಅಂದರೆ ಬೇಗನ ಪತ್ತೆ ಮಾಡೋದಕ್ಕೆ ನಮಗೆ ತುಂಬಾ ಸಹಕಾರಿ ಮಾಡಿದರು ಪೊಲೀಸರು ಕೂಡ ತುಂಬಾ ಬೆಳಗಿಂದನೂ ಕೂಡ ಭಾಳ ಮುತರ್ಜೆ ವಹಿಸಿಬಿಟ್ಟು ಇದು ಒಂಥರ ಚಾಲೆಂಜಿಂಗ್ ಆಗಿತ್ತು ಸೊ ಅವರು ಬೇರೆ ಬೇರೆ ಕಡೆಯಿಂದ ಎಲ್ಲೆಲ್ಲಿ ಸಸ್ಪೆಕ್ಟ್ ಇತ್ತು ಡೌಟ್ ಬಂದಿತ್ತು ಬೇರೆ ಬೇರೆ ಕಡೆ ಲೊಕೇಶನ್ ಎಲ್ಲಾನು ಕೂಡ ಒಳ್ಳೆ ತುಂಬಾ ಕೆಲಸ ಮಾಡಿದರು ಪ್ರಸನ್ನ ಅವರು ಮತ್ತೆ ಮಂತೇಶ್ ಅವರು ನೇತೃತ್ವದಲ್ಲಿ ಡಿ ಎಸ್ ಪಿ ಗಜಾನನ್ ಅವರು ಹತ್ರದಲ್ಲಿ ಸೊ ಇದಕ್ಕೆಲ್ಲದು ಒಳ್ಳೆ ಕಾರ್ಯ ಮಾಡಿದ ಕೆಳಗೆ ನಾವು ಬಹುಮಾನವನ್ನು ಕೂಡ ನಮ್ಮ ಮೇಲಾಧಿಕಾರಿಗಳನ್ನು ಘೋಷಣೆ ಮಾಡಿದ್ದಾರೆ ಅವರಿಗೆ ತುಂಬ ಅವರದು ಏನು ನಮ್ದು ಇಲಾಖೆ ಪ್ರೊಸೀಜರ್ ಇರುತ್ತೆ ಅದನ್ನು ಕೊಡಲಾಗತ್ತಾಗುತ್ತೆ ನಮಗೆ ಸಪೋರ್ಟ್ ಮಾಡಿರತಕ್ಕಂಥ ಆರೋಗ್ಯ ಇಲಾಖೆಯೂ ಕೂಡ ನಾನು ಕೃತಜ್ಞತೆ ಮಾಡ್ತೀನಿ ಮತ್ತೆ ಇದಕ್ಕೆಲ್ಲದೂ ಕೂಡ ತಾವು ಕೂಡ ಮಾಧ್ಯಮದವರು ಮತ್ತೆ ಇಲ್ಲಿರತಕ್ಕಂಥ ಹಾಸ್ಪಿಟಲ್ ಕೆಲಸ ಮಾಡತಕ್ಕಂಥ ಸಾರ್ವಜನಿಕರು ಕೂಡ ನಮಗೆ ಕೇಳಿದದಕ್ಕೆಲ್ಲ ಏನು ನಮ್ದು ಡೌಟ್ಸ್ ಇತ್ತು ಎಲ್ಲದೂ ಕೂಡ ತಾವು ಕೂಡ ಸಹಕಾರ ಮಾಡಿದ್ವಿ ತಮಗೂ ಕೂಡ ಕೃತಜ್ಞತೆ ಹೇಳ್ತೀನಿ ಥ್ಯಾಂಕ್ ಯು ಈಗ ಸದ್ಯ ಇದಕ್ಕೆ ನೋಡಿ ಯಾಪ್ ಇದು ನೋಡಿದ್ರೆ ಮತ್ತೆ ಬೇಸಡಂದಿ ದಿ ಸೀಕ್ವೆನ್ಸಸ್ ನಾವೆಲ್ಲ ಕ್ವಶನಿಂಗ್ ಎಲ್ಲ ನೋಡಿದ್ರೆ ಮಕ್ಕಳಾಗಿಲ್ಲ ನನಗೆ ಮಗು ಆಗಿದೆ ಅಂತ ಬಿಂಬಿಸೋದಕ್ಕೆ ಈಗ ಆಲ್ರೆಡಿ ಅವಳ ಮಗು ಪಡಿಸಿದ ತಕ್ಷಣ ಊರಲ್ಲಿ ಕೂಡ ಏನು ಅಂಗನವಾಡಿ ಅವರು ಊರಲ್ಲಿ ಇರ್ತಾರೆ ಅವ್ರಿಗೂ ಕೂಡ ಹೇಳ್ಬಿಟ್ಟಾಳೆ ನನಗೆ ಮಗು ಆಗಿದೆ ಡೆಲಿವರಿ ಆಗಿದೆ ಅಂತ ಸೊ ಅದು ಒಂದು ರೀಸನ್ ಈಗ ಕಂಡು ಬರುತ್ತಾ ಬಟ್ ಇನ್ನು ನಾವು ವಶಕ್ಕೆ ಪಡ್ತೀವಿ ಮತ್ತೆ ಅವಳಿಗೆ ಕೋರ್ಟಿಗೆ ಹಾಜರುಪಡಿಸಿ ನಮ್ಮದು ಪೊಲೀಸ್ ವಶಕ್ಕೆ ಪಡಿತೀವಿ ಇದು ಏನಿತ್ತು ಏನೆಂಬುದನ್ನು ಕುಲಂಕುಶನವಾಗಿ ನಾವು ತನಿಖೆ ಮಾಡ್ತೀವಿ ಅದರಲ್ಲಿ ಏನು ಕಂಡು ಬರುತ್ತೋ ಅದ್ರ ಮೇಲೆ ದೋಷಾರೋಪಣ ಪತ್ರ ನ್ಯಾಯಾಲಯಕ್ಕೆ ಸಲ್ಲಿಸ್ತೀವಿ ಈ ಕಂಪ್ಲೇಂಟ್ ಅದೇ ಈ ತರ ನಿನ್ನೆದೇ ನಾ ಏನು ಕಂಪ್ಲೇಂಟ್ ಅಲ್ಲಿ ಹೇಳಿದೆ ನನ್ನ ಮಗನ ಬಂದ್ಬಿಟ್ಟು ಇದರ ಕಿಡ್ನ್ಯಾಪ್ ಮಾಡ್ಕೊಂಡು ಹೋಗ್ಯಾರ ನಾನು ಪ್ರಕರಣ ದಾಖಲು ಮಾಡಿಕೊಂಡಿರ್ತಕ್ಕಂಥದ್ದು ಇತ್ತು ಸೊ ಈಗ ಪತ್ತೆ ಆಗಿದೆ ಮುಂದಿನ ತನಿಖೆ ಅವ್ರನ್ನ ಮತ್ತೆ ಕೋರ್ಟಿಗೆ ಕೋರ್ಟ್ಗೆ ಹಾಜರುಪಡಿಸಿ ಪೊಲೀಸ್ ವಶಕ್ಕೆ ಪಡಿತೀವಿ ಮುಂದಿನ ತನಿಖೆನೇ ಮಾಡ್ತೀವಿ ಅದಿಲ್ಲ ಯಾರು ಅಂತ ಅನ್ನೋನ್ ಲೇಡಿ ಎಂಬವ್ರ ಮೇಲೆ ಒಬ್ಬರ ಮೇಲೆ ಕೊಟ್ಟಿದ್ರು ಸೊ ಇದನ್ನಾಗಿ ಅವ್ರ ಲೇಡಿನೂ ಕೂಡ ನಾವು ಪತ್ತೆ ಮಾಡಿರ್ತಕ್ಕಂಥದ್ದು ಅದ ಮುಂದಿನ ತನಿಖೆಯಲ್ಲಿ ಯಾರು ಇದರಲ್ಲಿ ಏನು ಇನ್ವಾಲ್ವ್ಮೆಂಟ್ ಇತ್ತು ಏನಂಬುದನ್ನು ಪತ್ತೆ ಮಾಡ್ತೀವಿ ಬಟ್ ಅವಳು ಚೆನ್ನಾಗಿ ಪ್ಲಾನ್ ಮಾಡಿಕೊಂಡಿದ್ದಾಳೆ ಯಾರು ಇದನ್ನು ಕೂಡ ಪ್ಲಾನ್ ಮಾಡಿಬಿಟ್ಟು ಅವ್ರು ತನಗೆ ಏನೇನು ಸಮಯ ಸಮಯ ಕೈಗಿರಬೇಕಾಗಿತ್ತು ಡಾಕ್ಯುಮೆಂಟೇಶನ್ ಪ್ರಿಪೇರ್ ಮಾಡಿಕೊಂಡಿರ್ತಕ್ಕಂಥದ್ದು ಕಂಡು ಬರುತ್ತೆ ಮುಂದಿನ ತನಿಖಲ್ಲಿ ನಮಗೆ ಗೊತ್ತಾಗುತ್ತೆ ಮತ್ತೆ ಫರ್ದರ್ ಏನಾದರೂ ಡೀಟೇಲ್ಸ್ ಇತ್ತು ನಿಮಗೆ ತಿಳಿಸ್ತೇನೆ ಸಾಕ್ಷಿ ಸಾಕ್ಷಿ ಗಾಯ ಇದು ಯಾವ್ದು ಆಟ ಪ್ರಾಯೋಜಿತರು ಎಲೆಕ್ಟ್ರಾನಿಕ್ಸ್ ಟಿವಿ ಫ್ರಿಡ್ಜ್ ಕೂಲರ್ ವಾಷಿಂಗ್ ಮಿಷಿನ್ ಎಲ್ಇಡಿ ಟಿವಿ ಗ್ರೈಂಡರ್ ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು ಎಲ್ಲ ಬ್ರ್ಯಾಂಡ್ ಪ್ರಾಡಕ್ಟ್ಸ್ ಬಜಾಜ್ ಇಎಂಐ ಕಂತುಗಳಲ್ಲಿ ಸಿಗುತ್ತವೆ ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ ಎಂದೇ ಭೇಟಿ ನೀಡಿ ನಾಮ್ ಕಾಂಪ್ಲೆಕ್ಸ್ ಗಾಂಧಿ ಚೌಕ್ ಮೇನ್ ರೋಡ್ ಯಾದಗಿರಿ ಮೊಬೈಲ್ ಸಂಖ್ಯೆ ನೈನ್ ಜೀರೋ ತ್ರೀ ಫೈವ್ ಸಿಕ್ಸ್ ಡಬಲ್ ಒನ್ ಡಬಲ್ ನೈನ್ ಟು